ಒಡೆಯ, ನಿಮ್ಮ ಉತ್ತರೆಯೇ ಬಿದ್ದು ಹೋಗಿದೆ.
ಒಂದು ಕ್ಷಣದ ಮೊದಲು.
ಹಾಗಾಗಿ ಎತ್ತಿ ತರ್ತೇನೆ ಅಂತ ಹೇಳುದು ನೀವು.
ಅದಕ್ಕಾಗಿಯೇ ನಿಲ್ಸು ನಿಲ್ಸು ಎಂದು.
ಸಾಧ್ಯ ಇಲ್ಲ ಪ್ರಭು, ಸಾಧ್ಯ ಇಲ್ಲ.
ನಿಲ್ಲಿಸುವುದಕ್ಕೆ ಸಾಧ್ಯ ಇಲ್ಲವೋ?
ಅಲ್ಲವೇ ಅಲ್ಲ, ನಿಲ್ಲಿಸಿದ್ದೇನೆ, ಅದನ್ನು ತರಲಿಕ್ಕೆ ಸಾಧ್ಯ ಇಲ್ಲ.
ಯಾಕೆ?
ಕಾರಣ ಹತ್ತಿರದಲ್ಲಿ ಎಲ್ಲೂ ಇಲ್ಲ. ಸುಮಾರು 62 ಯೋಜನ ಹಿಂದೆ ಬಿದ್ದಿದೆ. ಹಾಗಾಗಿ ಅದರ ಆಸೆ ಬಿಡಿ, ಬಸ್ ತಗೊಳ್ಬಹುದು. ಈಗ ಏರಿ ಹೋಗೋಣ.
ಮರಳದಿರು ಮರಳದಿರು ನಿಮಿಷ ನೀನ್ಯಾರಿಗೂ
ಮರಳದಿರು
ತಡೆ ನಿಮಿಷ ನೀನ್ಯಾರನು ವಂಚಿಸಬೇಡ ವಂಚಿಸಬೇಡ
ನೀನ್ಯಾರು?
ವಂಚಿಸಬೇಡ. ಬರದು ಈ ವೇಗಗಳು.
ಬಾಹುಕ,
ಒಡೆಯ,
ಮತ್ತೆ ರಥವನ್ನು ಮುಂದುವರಿಸಬೇಡ.
ಯಾಕೆ?
ಯಾಕೆಂದ್ರೆ ನನಗುಂಟಾದ ಸಂದೇಹ ಪರಿಹಾರ ಆಗಲೇಬೇಕು.
ಹ್ಮ್ ಹ್ಮ್ ಏನು ಪ್ರಭು?
ವೇಗವಾಗಿ ರಥವನ್ನು ಓಡಿಸುತ್ತಾ ಇದ್ದೀಯಾ?
ಹ್ಮ್ ಹಾ
ಈಗ ಬಿತ್ತು ಅಂದ್ರೆ 62 ಯೋಜನೆ ಹಿಂದಿದೆ ಅಂತ ಹೇಳಿದೆ ಅಲ್ವಾ?
ಹ್ಮ್ ಹೌದು. ಓ
ಈಗಲ್ಲ ಬಾಹುಕ, ಯಾವ ಕ್ಷಣದಿಂದ ನಿನ್ನ ಮೇಲೆ ಸಂದೇಹ ಗೊತ್ತಾ?
ಓ ಹ್ಮ್
ಅಯೋಧ್ಯ ಚಾವಡಿಗೆ ಬಂದೆಯಲ್ಲ ನೀನು.
ಹ್ಮ್
ನೀನು ಬಂದಾಕ್ಷಣ ನನಗೂ ಅರಿವಿಲ್ಲದೆ ನಾನು ರಥದಿಂದ ಎದ್ದು ನಿಂತೆ.
ಹ್ಮ್ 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 ಹ್ಮ್
ಒಬ್ಬ ಚಕ್ರವರ್ತಿ ಮತ್ತೊಬ್ಬ ಚಕ್ರವರ್ತಿ ಬಂದರೆ ಮಾತ್ರ ಹಾಗೆ ಅವನಿಗೂ ಅರಿವಿಲ್ಲದೆ ಎದ್ದು ನಿಲ್ಲುವುದು. ವಿಚಿತ್ರ ಪ್ರಾಣಿ ಎಂದು ಭಾವಿಸಿ ಆ ವಿಷಯವನ್ನು ಅಲ್ಲಿಗೆ ಮರೆತೆ.
ಹ್ಮ್
ಹಸಿದು ದಣಿದ ನನಗೆ ಕಾಡಿನಲ್ಲಿ ಬೆಂಕಿ ನೀರಿನ ಸಹಾಯ ಇಲ್ಲದೆ ರುಚಿಕರವಾದ ಅಡುಗೆಯನ್ನ ಮಾಡಿಸಿದೆಯಲ್ಲ, ಕೇಳಿದ್ದೇನೆ ನಳಪಾಕ ಎಂದು.
ಹ್ಮ್ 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 ಹ್ಮ್
ನಳನಿಗೆ ಮಾತ್ರ ಸಾಮರ್ಥ್ಯ ಉಂಟಂತೆ, ನಿನಗೆ ಹೇಗೆ ಬಂತು ಇದು?
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀನು ಮಾಡುವ ಪ್ರತಿಯೊಂದು ಕಾರ್ಯ 200 ಯೋಜನವನ್ನು ಕೇವಲ 5 ಗಳಿಗೆ ಇರುವಾಗಲೇ ಮುಟ್ಟಿಸುತ್ತೇನೆ ಎಂದೆ.
ಹ್ಮ್ ಹ್ಮ್ ಹ್ಮ್
ಇಷ್ಟು ವೇಗವಾಗಿ ರಥ ಓಡಿಸುವ ಶಕ್ತಿ
ಹ್ಮ್
ತ್ರಿಮೂರ್ತಿಗಳಿಗೂ ಇಲ್ಲ, ನಳ ಮಹಾರಾಜನಿಗೆ ಮಾತ್ರ ಇದೆ. ಆದ್ದರಿಂದ ಹೇಳು, ನೀನು ಯಾರೆಂಬ ನಿಜ ಹೇಳು.
ಮಹಾರಾಜ,
ಹೇಳು.
ಇರಲಾಗ ಕಿರುನಗೆಯೊಳೆಂದ
ಅಯ್ಯೋ
ಈ ಬರಿ ಮರುಳುಗಳು ಬರೇ ಈ ಬರಿ ಮರುಳು
ರಾಯ, ಓ ರಾಯ,
ನೈಷದಲ್ಲಿ
ಅವ ಎಲ್ಲೇ?
ನಾನೆಲ್ಲಿ ನೈಷದಲ್ಲಿ ನಾನೆಲ್ಲಿ ಈ ಪರಿಮರುಳು ಒಬ್ಬರೇ ರಾಯ.
ಓ ರಾಯ, ನಿಮ್ಮ ಮಾತನ್ನು ಕೇಳಿದಾಗ ನಗು ಬರುತ್ತಾ ಉಂಟು ನನಗೆ.
ನಿನಗ ಆ
ಇಲ್ಲದೆ ಇದ್ರೆ ಪ್ರಶ್ನೆ ಮಾಡಿದ್ರಿ ನೀನು ಯಾರು ಏನು ಅಂತ, ಕೆಲವು ವಿಷಯಗಳು ಹೇಳಿದ್ರಿ
ಆ ಆ
ಅಲ್ಲ.
ಆ
ನೀವು ಮರುಳಾದ್ರೆ ಹೇಗೆ? ಇಲ್ಲದೆ ಹೋದ್ರೆ ಆ ನಳಚಕ್ರವರ್ತಿಯಲ್ಲಿ ಈ ಬಾಹುಕ ಎಲ್ಲಿ? ಅವನಿಗೆ ನನ್ನನ್ನು ಹೋಲಿಸುವುದೇ ಯಾಕೆಂತ ಮರಳು ಮಾತಾಡ್ತಿದೆ ಸ್ವಾಮಿ ನೀವು? ಹಾಗೆ ಹೋಲಿಸಬೇಡಿ, ಮುಂದೆ ಹೋಗುವ ಹೋಗುವ ಹೋಗುವ.
ಬಹಳ ದೈನ್ಯದಿಂದ ನಾನು
ಕೇಳಿದ ನೀನು ಬಾಳ ವೈದ್ಯದಿಂದ ನಾನು ಕೇಳಿತನು ಬಳವ ನೀನು. ಬೇಡದಿದ್ದ ಮೇಲೆ ನಿನ್ನ ಕಾಲಿನಡಿಯಲು ನಾಲಿಗೆಯ ಕೊಟ್ಟು ಕೊಡುವೆ ಪ್ರಾಣವೆಂದು
ವಿಷಯವನ್ನು ಮುಚ್ಚಿಡುವುದಕ್ಕೆ ಪ್ರಯತ್ನ ಮಾಡಬೇಡ.
ಹ್ಮ್
ನನಗೆ ಅರ್ಥ ಆಗ್ತಾ ಇದೆ.
ಹ್ಮ್
ನೀ ಹೇಳುವಾಗ ಸಂಪೂರ್ಣ ಧೈರ್ಯದಿಂದ ಹೇಳುವುದಲ್ಲ, ಯಾವುದೋ ಒಂದು ವಿಷಯವನ್ನು ಗುಪ್ತವಾಗಿಟ್ಟಿದ್ದೀಯ.
ಹ್ಮ್
ಬಾಹುಕ, ನೀನು ನಿಷಧದ ದೊರೆ ಅಲ್ಲವಾ?
ಹ್ಮ್ ಅಲ್ಲ,
ನೋಡು, ಸೂರ್ಯವಂಶದ ಚಕ್ರವರ್ತಿಯಾದ ನಾನು ಕೈ ಮುಗಿದು ಕೇಳ್ತಾ ಇದ್ದೇನೆ, ನನ್ನ ಹತ್ರ ಸುಳ್ಳು ಹೇಳಬೇಡ.
ಛೇ ಸುಳ್ಳಲ್ಲ,
ಹೇಳುವುದಿಲ್ಲ ಅಂತಾದ್ರೆ ನಾನೊಂದು ತಪ್ಪು ಮಾಡಿದ್ದೇನೆ.
ಸುಳ್ಳಲ್ಲ. ಏನು?
ನಿನ್ನ ಮೇಲೆ ನಳ ಚಕ್ರವರ್ತಿ ಎನ್ನುವ ಆರೋಪ ಮಾಡಿದ್ದೇನೆ.
ಹ್ಮ್
ಆ ಆರೋಪ ಮಾಡಿದ ತಪ್ಪಿಗೆ ನಿನ್ನ ಕಣ್ಣೆದುರಿನಲ್ಲಿಯೇ ಹರಿತವಾದ ಕೂರಸೆಯಿಂದ ನನ್ನ ನಾಲಿಗೆಯನ್ನ ಹಾಕಿ.
ಹ್ಮ್ ಆತ್ಮೀಯ ಋತುಪರ್ಣ, ಋತುಪರ್ಣ, ಹೌದಪ್ಪ, ದುಡುಕಬೇಡ ದುಡುಕಬೇಡ. ನಾನೇಯೋ ನಿನ್ನ ಆತ್ಮೀಯ ನಳ ಚಕ್ರವರ್ತಿ, ನಾನೇಯೋ ನಾನೇ.
ಅಲ್ಲ, ದ್ಯೂತವನ್ನಾಡಿ ಸರ್ವಸ್ವವನ್ನು ಕಳೆದುಕೊಂಡಿದ್ದೀಯಾ ಅನ್ನೋದನ್ನು ಕೇಳಿದ್ದೆ.
ಹೌದು,
ನನ್ನಲ್ಲಿಗಾದರೂ ಬರ್ಬಹುದಿತ್ತಲ್ಲ.
ಏನು ಮಾಡುವ, ಆ ಹೊತ್ತಿಗೆ ಸ್ವಾಭಿಮಾನ ಅಡ್ಡ ಬಂತು, ಹಾಗಾಗಿ ಬರ್ಲಿಕ್ಕಾಗ್ಲಿಲ್ಲ.
ಹಾ, ಸ್ನೇಹಿತನಲ್ಲಿಯೂ ನಿನ್ನ ಸ್ವಾಭಿಮಾನ ಮೌಲ್ಯ
ಆಮೇಲೆ ನೆನಪಾಯಿತು, ಮತ್ತೆ ಬಂದೆ. ಏನ್ ಮಾಡುವ, ನನ್ನ ಸ್ಥಿತಿ ಹೀಗಾಗ್ಲಿಕ್ಕೆ ಕಾರಣ ಉಂಟಪ್ಪ.
ಏನು?
ಕಾಡು ಮಾರ್ಗದಲ್ಲಿ ಬರುವಾಗ ಕಾರ್ಕೋಟಕ ಬಂದು ಬೆಂಕಿಯಲ್ಲಿ ಬಿದ್ದು ಒದ್ದಾಡ್ತಾ ಇತ್ತು.
ಹಾ, ಹ್ಮ್
ರಕ್ಷಣೆ ಮಾಡುವಂತ ಕೇಳಿತು, ರಕ್ಷಣೆ ಮಾಡಿದೆ. ಮರು ಕ್ಷಣದಲ್ಲಿ ಸ್ನೇಹವನ್ನು ಕೇಳಿತು. ನಡೆದುಕೊಂಡು ಹೋಗುವಾಗ 10 ಹೆಜ್ಜೆ ದಶ ಅಂತ ಹೇಳಿದೆ, ನನ್ನನ್ನು ಕಚ್ಚಿಯೇ ಬಿಟ್ಟಿತ್ತು.
ಹ್ಮ್ ಹಾ,
ಆ ಪರಿಣಾಮ ನನ್ನ ದೇಹ ಎಲ್ಲವೂ ಈ ರೀತಿ ವಿಕಾರವಾಗಿ ಹೋಯಿತಪ್ಪ.
ಹಾ ಹಾ ಹಾ
ನಿನ್ನಲ್ಲಿ ಬಂದು ಸೇರಿದೆ.
ಹಾ.
ಇಷ್ಟೆಲ್ಲ ಕಥೆ ಆಯಿತು.
ಹಾಗಾದ್ರೆ ನಿನಗೆ ಕಚ್ಚಿದ್ದು
ಕಾರ್ಕೋಟಕ.
ಅವನೇ ಶನಿಯ?
ಶನಿ.
ಶನಿ ಉಚ್ಚಾಟನಾ ಮಂತ್ರ ನನಗೆ ಬರ್ತದೆ.
ಹೌದಾ?
ನಿನಗೆ ಹೇಳ್ಕೊಡ್ತೇನೆ, ನೀನು ಅದನ್ನ ಉಚ್ಚರಿಸಿ ಈ ಕಷ್ಟದಿಂದ ಪಾರಾಗು.
ಹ್ಮ್ ಹ್ಮ್ ಆಯ್ತು. ಅದೇ ರೀತಿಯಲ್ಲಿ ನನಗೆ ಕೊಟ್ಟ ಮೇಲೆ ಹಾಗೆ ಇಟ್ಕೊಳ್ಳೋದು ಸರಿಯಲ್ಲ, ನಾನು ನಿನಗೆ ಕೊಡಬೇಕಲ್ಲ.
ಹಾ.
ಅಶ್ವಹೃದಯನ್ನು ನಾನು ನಿಂಗೆ ಹೇಳ್ತೇನೆ.
ಆಯ್ತು.
ಹ್ಮ್.
ಆದ್ರೆ ಒಂದು
ಏನು?
ಶನಿ ಉಚ್ಚಾಟನೆ ಆದ ಮೇಲೆ ನನ್ನ ಸೇನೆಯನ್ನೆಲ್ಲ ನಿನಗೆ ಕೊಡ್ತೇನೆ.
ಹ್ಮ್. ಹಾ.
ಆ ಸೇನೆಯನ್ನ ಕೂಡಿಕೊಂಡು ಹೋಗಿ ಅವನನ್ನ ಕೊಂದು ಮುಗಿಸು.
ಛ ಛ ಛ ಛ, ಸರಿಯಲ್ಲ, ಹಾಗೆ ಮಾಡಬಾರ್ದು. ದ್ಯೂತವನ್ನು ನಾನೇ ಪಡಿಬೇಕಲ್ಲ, ಹಾಗಾಗಿ ಅವನು ಕೊಲ್ಲು ಸರಿಯಲ್ಲ.
ಹಾ. ಹಾ, ಬೇಡವಾ?
ಅದಕ್ಕೆ ಅದು ಬೇಡ.
ಬೇಡವಾ? ಹಾಗಾದ್ರೆ ಆದಷ್ಟು ಬೇಗನೆ ಅಲ್ಲಿಗೆ.
ಹಾ. ಹ್ಮ್. ಅಲ್ಲಿ ಹೋಗು ಹೋಗು.